ನಮಸ್ಕಾರ, welcome to my channel. ಇವತ್ತು ಈಸಿಯಾಗಿ ನಾವು ಮನೆಯಲ್ಲಿ ಪಾತ್ರೆ ತೊಳೆಯೋಕ್ಕೆ, ಸಿಂಕ್ ಕ್ಲೀನ್ ಮಾಡೋಕ್ಕೆ, ಟಾಯ್ಲೆಟ್ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಯಾವ ಥರ ಲಿಕ್ವಿಡ್ ರೆಡಿ ಮಾಡ್ಕೊಳ್ಳೋದಂತ ನೋಡೋಣ. ನಾವು ಚಿಕ್ಕ ಚಿಕ್ಕ ಪ್ಯಾಕೆಟ್ ಶಾಂಪು ಸಿಗುತ್ತಲ್ಲ, ಆ ಪ್ಯಾಕೆಟನ್ನು ಯೂಸ್ ಮಾಡ್ಕೋಬೋದು. 2 ಪ್ಯಾಕೆಟ್ ಹಾಕ್ಕೊಂಡ್ರೆ ಸಾಕು. ನಾನಿವಾಗ 2 ಸ್ಪೂನಷ್ಟು ಶಾಂಪು ಹಾಕ್ಕೊಂಡಿದ್ದೀನಿ. ನಿಮ್ಮ ಮನೇಲಿ ಯಾವ ಶಾಂಪು ಯೂಸ್ ಮಾಡ್ತೀರೋ ಅದೇ ಶಾಂಪೂನ ಯೂಸ್ ಮಾಡ್ಬೋದು. ಅದಕ್ಕೆ ಕೋಲ್ಗೇಟ್ ಪೇಸ್ಟ್ ಹಾಕ್ಕೊಳ್ತಾ ಇದ್ದೀನಿ. ಪೇಸ್ಟ್ ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ಇದನ್ನು ನಾವು ತುಂಬ ಎಣ್ಣೆ ಜಿಡ್ಡಿರುವ ಪಾತ್ರೆ ಎಲ್ಲ ಕ್ಲೀನಾಗಿ ತೊಳ್ಕೊಬೋದು. ವಿನಿಗರ್ ತೊಗೊಂಡಿದ್ದೀನಿ, ಸಿಂಥೆಟಿಕ್ಸ್ ವಿನಿಗರ್ ಇದು. ನಿಮಗೆ ಅಂಗಡಿಯಲ್ಲಿ ಕೇಳಿದ್ರೆ ಸಿಗುತ್ತೆ. ಇದು ಅಡುಗೆಗೆಲ್ಲ ಯೂಸ್ ಮಾಡಬಾರ್ದು, ಗಿಡಕ್ಕೆ ಮತ್ತು ಈ ಥರ ಲಿಕ್ವಿಡ್ಗೆಲ್ಲ ನಾನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ವಿನಿಗರ್ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಎಷ್ಟು ಬೇಕು ಅಷ್ಟು ಹಾಕೋಬೋದು. ವಿನಿಗರ್ ಹಾಕ್ಕೊಂಡು ಶಾಂಪೂ ಮತ್ತು ಪೇಸ್ಟು ವಿನಿಗರ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ಟವ್ ಆನ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಕ್ಲೀನಾಗಿ ತಿರುಗಿಸ್ಕೋಬೇಕು. ತುಂಬ ಚೆನ್ನಾಗಿರುತ್ತೆ. ನಿಮಗೆ ಪಾತ್ರೆಯಲ್ಲಿ ಜಿಡ್ಡು ಎಷ್ಟೇ ಉಜ್ಜಿದ್ರೂ ಕ್ಲೀನ್ ಆಗಲ್ಲ ಅಂದರೆ ಈ ಥರ ಮಾಡಿಕೊಂಡು ನೀವು ಕ್ಲೀನ್ ಮಾಡಿಕೊಂಡ್ರೆ ಚೂರು ಕೂಡ ಜಿಡ್ಡು ಇರಲ್ಲ ಮತ್ತು ಒಳ್ಳೆಯ ಒಂದು ಸ್ಮೆಲ್ ಕೂಡ ಇರುತ್ತೆ ಪಾತ್ರೆಯಲ್ಲಿ ಕೂಡ. ಇವಾಗ ಅಡುಗೆ ಸೋಡಾ ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಟೀ ಸ್ಪೂನಷ್ಟು ಅಡುಗೆ ಸೋಡಾ. ಅಡುಗೆ ಸೋಡಾ ಹಾಕ್ಕೊಂಡ್ಮೇಲೆ ಈ ಥರ ಚೆನ್ನಾಗಿ ನೊರೆ ಬರಬೇಕು, ಆವಾಗ ಲಿಕ್ವಿಡ್ ಚೆನ್ನಾಗಿರುತ್ತೆ. ಇದನ್ನು ನಾವು ಒಂದು ಬಾಟ್ಲು ಕೂಡ ಸ್ಟೋರ್ ಮಾಡಿ ಇಟ್ಕೋಬೋದು. ಯಾವಾಗ ಬೇಕು ಆವಾಗ ಯೂಸ್ ಮಾಡ್ಕೋಬೋದು. ಪಾತ್ರೆ ತೊಳೆಯೋಕ್ಕೆ, ಸಿಂಕ್ ಕ್ಲೀನ್ ಮಾಡೋಕ್ಕೆ, ಟೈಲ್ಸ್ ಕ್ಲೀನ್ ಮಾಡೋಕ್ಕೆ ಎಲ್ಲದೂ ಕೂಡ ತುಂಬ ಯೂಸ್ ಆಗುತ್ತೆ. ಬೇಕಾದರೆ ಟ್ರೈ ಮಾಡಿ ನೋಡಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ನೋಡಿ, ಇವಾಗ ಈ ಥರ ನೊರೆ ಬರ್ತಾಯಿದೆ. ಇವಾಗ ಸ್ಟವ್ ಆಫ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಎಷ್ಟು ಬೇಕಷ್ಟು ನೀರನ್ನ ಹಾಕೋಬೋದು. ಸ್ಟವ್ ಆಫ್ ಮಾಡಿಕೊಂಡು ನೀರನ್ನ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ತುಂಬ ಚೆನ್ನಾಗಿರುತ್ತೆ ಲಿಕ್ವಿಡು. ಬೇರೆ ಯಾವುದೇ ಲಿಕ್ವಿಡ್ನ ನೀವು ಯೂಸ್ ಮಾಡಬೇಕು ಅಂತನಿಲ್ಲ. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡ್ರು ಸಾಕು. ನೋಡಿ, ನಾನು ಒಂದು ಬೇರೆ ಬೌಲಿಗೆ ಹಾಕ್ಕೊಳ್ತಾ ಇದ್ದೀನಿ. ತಣ್ಣಗಾದಮೇಲೆ ನೀವು ಬಾಟ್ಲಿಗೆ ಹಾಕಿ ಸ್ಟೋರ್ ಮಾಡಿ ಇಟ್ಕೋಬೋದು. ನೋಡಿ, ನಾನು ಉಜ್ಬಿಟ್ಟು ತೋರಿಸ್ತಾ ಇದ್ದೀನಿ. ಪಾತ್ರೆ ಕೂಡ ನೀಟಾಗುತ್ತೆ, ಒಳ್ಳೆಯ ಒಂದು ನೊರೆ ಬರುತ್ತೆ ಉಜ್ತಾ ಇದ್ದರೆ. ತುಂಬ ಚೆನ್ನಾಗಿರುತ್ತೆ. ಬೇಕಾದ್ರೆ ಟ್ರೈ ಮಾಡಿ ನೋಡಿ. ನೀವು ಇದಕ್ಕೆ ವಿನಿಗರ್ ಇಲ್ಲ ಅಂದರೆ ನಿಂಬೆಹಣ್ಣು ಕೂಡ ಯೂಸ್ ಮಾಡ್ಕೋಬೋದು. ನಿಂಬೆಹಣ್ಣು ಹಾಕ್ಕೊಂಡ್ರೂ ಕೂಡ ಚೆನ್ನಾಗಿರುತ್ತೆ. ನಾನು ನೋಡಿ ಸಿಂಕ್ ತೋರಿಸ್ತಾ ಇದ್ದೀನಿ. ಕಿಚನಲ್ಲಿ ವಾಶ್ ವಾಶ್ ಬೇಷನ್ ಕೂಡ ನೀಟಾಗಿ ಕ್ಲೀನ್ ಮಾಡ್ಕೋಬೋದು. ನೋಡಿ, ಇವಾಗ ಉಜ್ಜಿಬಿಟ್ಟು ತೋರಿಸ್ತಾ ಇದ್ದೀನಿ. ಒಂದು ಬ್ರಷ್ ತಗೊಂಡು, ತುಂಬ ರಫ್ ಆಗಿರಬಾರ್ದು ಬ್ರಷ್ಷು, ಸಾಫ್ಟಾಗಿರುವ ಬ್ರಷಲ್ಲಿ ಉಜ್ಕೊಳ್ತಾ ಇದ್ದೀನಿ, ಇಲ್ಲಾಂದರೆ ಸ್ಕ್ರ್ಯಾಚ್ ಆಗುತ್ತೆ. ನೋಡಿ, ಟೈಲ್ಸ್ ಕೂಡ ಉಜ್ಕೊಳ್ತಾ ಇದ್ದೀನಿ, ನೀಟಾಗುತ್ತೆ. ಇವಾಗ ಜಿಡ್ಡೆಲ್ಲ ಹಾರಿರುತ್ತೆ, ಎಣ್ಣೆ ಜಿಡ್ಡು ಹಾರಿರುತ್ತೆ ಕಿಚನೆಲ್ಲ. ಅದನ್ನು ಕೂಡ ನೀವು ನೀಟಾಗಿ ಉಜ್ಜಿಬಿಟ್ಟು ಒಂದು ಬಟ್ಟೆಯಲ್ಲೇ ಒರೆಸ್ಕೋಬೋದು. ಇವಾಗ ನೋಡಿ, ಕಿಚನಲ್ಲಿರೋ ಪಾತ್ರೆ ಎಲ್ಲ ತೊಳೆದಿರ್ತೀವಿ, ಸಿಂಕು ಕ್ಲೀನ್ ಮಾಡ್ಕೋಬೇಕು ಅಂದರೆ ಈ ಲಿಕ್ವಿಡಿಂದ ನಾವು ಈಸಿಯಾಗಿ ಕ್ಲೀನ್ ಮಾಡ್ಕೋಬೋದು. ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ, ಬೇಕಾದ್ರೆ ಟ್ರೈ ಮಾಡಿ ನೋಡಿ. ನೀಟಾಗಿ ಉಜ್ಕೊಂಡು ಆದಮೇಲೆ, ಎಲ್ಲ ಕಡೆಯೂ ಉಜ್ಕೊಂಡು ಆದಮೇಲೆ ನಾನು ತೊಳೆದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಟೈಲ್ಸ್ ಕೂಡ ನೀಟಾಗಿ ತೊಳ್ಕೊಳ್ತಾ ಇದ್ದೀನಿ. ಟೈಲ್ಸ್ ಆಗಲಿ ಮತ್ತು ಪಾತ್ರೆಯಲ್ಲಿ ಎಣ್ಣೆ ಜಿಡ್ಡಾಗಲಿ, ಹಾಲು ಕಾಯಿಸಿರ್ತೀವಲ್ಲ ಪಾತ್ರೆ ಕೂಡ ನೀಟಾಗುತ್ತೆ. ನೀಟಾಗಿ ತೊಳ್ಕೊಂಡು ಆದಮೇಲೆ ಎಲ್ಲ ಕಡೆಯೂ ನೀಟಾಗಿ ತೊಳ್ಕೊಬೇಕು. ತೊಳ್ಕೊಂಡು ಆದಮೇಲೆ ನಾನು ಕ್ಲೀನ್ ಮಾಡಿ ತೋರಿಸ್ತಾ ಇದ್ದೀನಿ ಎಷ್ಟು ನೀಟಾಗಿದೆ ಅಂತ. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ, ಬೇಕಾದ್ರೆ ಟ್ರೈ ಮಾಡಿ ನೋಡಿ. ನಿಮಗೆ ಪಾತ್ರೆ ತೊಳೆಯೋ ಲಿಕ್ವಿಡ್ ಇಲ್ಲ ಅಂದರೆ ಈ ಥರ ಮಾಡಿಕೊಂಡ್ರೆ ಪಾತ್ರೆ ಕೂಡ ಕ್ಲೀನಾಗಿರುತ್ತೆ. ನೋಡಿ, ಇವಾಗ ಕ್ಲೀನ್ ಮಾಡ್ಕೊಂಡು ಆದಮೇಲೆ ತೋರಿಸ್ತಾ ಇದ್ದೀನಿ, ನೀಟಾಗಿ ಕ್ಲೀನಾಗಿದೆ. ಇದನ್ನು ಟ್ಯಾಪ್ ಕೂಡ ಕ್ಲೀನ್ ಮಾಡ್ಕೋಬೋದು. ಒಂದು ಚೂರು ಕೂಡ ಎಲ್ಲಿ ಕೂಡ ಬ್ಲ್ಯಾಕ್ ಕರೆ ಆಗಲಿ, ವೈಟ್ ವೈಟ್ ಆಗಿ ಪ್ಯಾಚಸ್ ಆಗಲಿ ಕೂಡ ಇಲ್ಲ. ನೋಡಿ, ಇವಾಗ ಟ್ಯಾಪ್ ತೋರಿಸ್ತಾ ಇದ್ದೀನಿ, ವೈಟ್ಗಾಗಿರುತ್ತೆ, ನೀರೆಲ್ಲ ಬಿದ್ದು ವೈಟ್ ವೈಟ್ ಪ್ಯಾಚಸ್ ಕಾಣ್ತಾ ಇರುತ್ತೆ. ಅದನ್ನು ಕೂಡ ಈ ಥರ ನೀಟಾಗಿ ಉಜ್ಕೊಂಡ್ರೆ ಕ್ಲೀನಾಗಿ ಹೊರಟೋಗುತ್ತೆ, ಒಂದು ಚೂರು ಕೂಡ ಗಲೀಜಿರಲ್ಲ. ಮತ್ತು ವಾಶ್ ಬೇಷನ್ ಕೂಡ ಉಜ್ಕೊಂಡು ತೋರಿಸ್ತಾ ಇದ್ದೀನಿ. ನಿಮಗೆ ಕಪ್ಪು ಕರೆ ಎಲ್ಲ ಇದ್ದರೆ ತಕ್ಷಣ ಹೊರಟೋಗುತ್ತೆ, ಬೇರೆ ಯಾವುದೇ ಲಿಕ್ವಿಡ್ ಯೂಸ್ ಮಾಡಬೇಕು ಅಂತೇನಿಲ್ಲ. ಕಾಣ್ತಾ ಇರ್ಬೋದು ಕಪ್ಪು ಕಪ್ಪು ಆಗಿ ಕಲೆ ಇದೆ, ಅದೆಲ್ಲ ನೀಟಾಗಿ ಉಜ್ಕೊಂಡ್ರೆ ನಿಮಗೆ ಇದಕ್ಕೆ ಹ್ಯಾಂಡ್ ಗ್ಲೌಸ್ ಏನು ಹಾಕೋಬೇಕು ಅಂತೇನಿಲ್ಲ, ಹಾಗೇನೆ ಉಜ್ಕೋಬೋದು. ಬೇರೆ ಕೆಮಿಕಲ್ ಎಲ್ಲೆಲ್ಲ ಯೂಸ್ ಮಾಡಿದ್ರೆ ನಾವು ಹ್ಯಾಂಡ್ ಗ್ಲೌಸ್ ಎಲ್ಲ ಯೂಸ್ ಮಾಡಬೇಕು, ಇದಕ್ಕೆ ನೀವು ಹಾಗೇನೆ ಉಜ್ಕೋಬೋದು. ಸಾಫ್ಟಾಗಿರುವ ಬ್ರಷಲ್ಲೇ ಉಜ್ಕೋಬೇಕಾಗುತ್ತೆ. ನೋಡಿ, ಇವಾಗ ಉಜ್ಕೊಂಡು ಆದಮೇಲೆ ಕ್ಲೀನಾಗಿ ತೊಳ್ಕೊಳ್ತಾ ಇದ್ದೀನಿ. ನೀಟಾಗಿ ತೊಳೆದ್ಬಿಟ್ರೆ ಕ್ಲೀನಾಗುತ್ತೆ, ತುಂಬ ಚೆನ್ನಾಗಿ ಕ್ಲೀನಾಗುತ್ತೆ. ಬೇರೆ ಯಾವುದೇ ಲಿಕ್ವಿಡ್ ನೀವು ಯೂಸ್ ಮಾಡಬೇಕು ಅಂದರೆ ಅದರಲ್ಲಿ ಕೆಮಿಕಲಲ್ಲೇ ಇರುತ್ತೆ. ಅದರಿಂದ ಈ ಥರ ಮಾಡಿಕೊಂಡು ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಟ್ಯಾಪ್ ಕ್ಲೀನ್ ಮಾಡ್ಕೋಬೋದು, ಸಿಂಕ್ ಟೈಲ್ಸ್ ಕ್ಲೀನ್ ಮಾಡ್ಕೋಬೋದು. ಟೈಲ್ಸ್ ಕೂಡ ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ. ನೋಡಿ, ತೋರಿಸ್ತಾ ಇದ್ದೀನಿ. ಸಿಂಕು ಟ್ಯಾಪೆಲ್ಲ ಕೂಡ ತುಂಬ ಚೆನ್ನಾಗಿ ಕ್ಲೀನ್ ಆಗಿದೆ. ಮತ್ತು ಬಾತ್ರೂಮಲ್ಲಿ ಟ್ಯಾಪು ಕೂಡ ವೈಟ್ ವೈಟ್ ತುಂಬ ವೈಟಾಗಿದೆ. ಇದನ್ನು ಕೂಡ ತಕ್ಷಣ ಕ್ಲೀನ್ ಮಾಡ್ಕೋಬೋದು. ಒಂದೇ ಲಿಕ್ವಿಡಿನಿಂದ ನೀವು ಪಾತ್ರೆ, ಸಿಂಕು, ಟ್ಯಾಪ್ ಎಲ್ಲ ಕ್ಲೀನ್ ಮಾಡ್ಕೋಬೋದು. ಕ್ಲೀನಾಗಿ ಉಜ್ಕೊಂಡು ಆದಮೇಲೆ ನೀಟಾಗಿ ಒಂದು ಸ್ವಲ್ಪ ಉಜ್ಜಿಬಿಟ್ಟು ಒಂದು ನಿಮಿಷ ಹಾಗೆ ಬಿಟ್ಬಿಟ್ರೆ ನಿಮಗೆ ಎಲ್ಲಿ ಕಪ್ಪು ಕಲೆ ಕಟ್ಕೊಂಡಿದ್ರೆ, ವೈಟ್ ವೈಟು ನೀರಿನ ಕಲೆ ಕಟ್ಕೊಂಡಿದ್ರು ಕೂಡ ಹೊರಟೋಗುತ್ತೆ. ಆದಷ್ಟು ಸಾಫ್ಟಾಗಿರುವ ಬ್ರಷಲ್ಲೇ ಉಜ್ಕೋಬೇಕು. ನೋಡಿ, ಉಜ್ಕೊಂಡು ಆಗಿದೆ. ಇವಾಗ ಬಾತ್ರೂಮಲ್ಲಿರುವ ಸಿಂಕಲ್ಲಿ ಕೂಡ ಉಜ್ಜಿಬಿಟ್ಟು ತೋರಿಸ್ತಾ ಇದ್ದೀನಿ. ಟ್ಯಾಪ್ ಮತ್ತು ಸೈಡ್ ಸೈಡ್ ಟೈಲ್ಸು ಇದನ್ನೆಲ್ಲ ನೀಟಾಗಿ ಉಜ್ಕೋಬೋದು. ನೀವು ಉಜ್ಕೊಂಡು ನೀರು ಹಾಕಿ ತೊಳ್ಕೊಬೇಕು ಅಂತನಿಲ್ಲ, ಒಂದು ಬಟ್ಟೆಯಿಂದ ಕೂಡ ಒರೆಸ್ಕೋಬೋದು. ಎಷ್ಟೇ ಕಪ್ಪು ಕಲೆ ಇದ್ದರೂ ಕೂಡ ಕ್ಲೀನ್ ಆಗುತ್ತೆ. ಇವಾಗ ನೋಡಿ, ಉಜ್ಕೊಂಡು ಆದಮೇಲೆ ನಾನು ನೀರು ಹಾಕಿಬಿಟ್ಟು ತೊಳೆದು ತೋರಿಸ್ತಾ ಇದ್ದೀನಿ. ಟ್ಯಾಪು ಮತ್ತು ಸಿಂಕನ್ನು ಕೂಡ ತೋರಿಸ್ತಾ ಇದ್ದೀನಿ. ತುಂಬ ಯೂಸ್ ಆಗುತ್ತೆ, ಬೇಕಾದ್ರೆ ಟ್ರೈ ಮಾಡಿ ನೋಡಿ. ಕ್ಲೀನಾಗಿ ತೊಳ್ಕೊಂಡು ಆದಮೇಲೆ ಇವಾಗ ಒಂದು ಬಟ್ಟೆಯಲ್ಲಿ ಒರೆಸ್ಬಿಟ್ಟು ಕೂಡ ತೋರಿಸ್ತಾ ಇದ್ದೀನಿ. ಫಸ್ಟು ನಿಮಗೆ ಫುಲ್ಲು ವೈಟ್ ವೈಟು ಪ್ಯಾಚಸ್ ಕಾಣ್ತಾಯಿತ್ತು, ಇವಾಗ ಕಾಣ್ತಾ ಇಲ್ಲ. ಟ್ಯಾಪ್ ಕೂಡ ನಾವು ಅಂಗಡೀಲಿ ತಂದ ಹಾಗೆ ಹೊಸ್ದಾಗಿ ಕಾಣುತ್ತೆ. ಈ ಥರ ಮಾಡಿಕೊಂಡ್ರೆ ಟ್ಯಾಪು ಕೂಡ ನೀಟಾಗಿರುತ್ತೆ, ಕೈ ಕೂಡ ಒಂಚೂರು ಏನಾಗಲ್ಲ, ಹಾಗೆ ಕೂಡ ಕ್ಲೀನ್ ಮಾಡ್ಕೋಬೋದು. ಬರೀ ಕೈಯಲ್ಲೇ ನೀವು ಉಜ್ಕೋಬೋದು, ಹ್ಯಾಂಡ್ ಗ್ಲೌಸ್ ಏನು ಯೂಸ್ ಮಾಡಬೇಕು ಅಂತಲೂ ಇಲ್ಲ. ನೋಡಿ, ಇವಾಗ ಮತ್ತೆ ಒಂದು ಟ್ಯಾಪನ್ನ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಗಲೀಜಾಗಿದೆ ಅಂತ. ಇದನ್ನು ಸ್ವಲ್ಪ ಜಸ್ಟ್ ಹಾಗೆ ಉಜ್ಜಿಬಿಟ್ಟು ತೊಳ್ಕೊಂಡ್ರೂ ಕೂಡ ಕ್ಲೀನ್ ಆಗೋಗುತ್ತೆ. ಈ ಥರ ವೈಟ್ ಪ್ಯಾಚಸ್ ಕಟ್ಕೊಂಡಿದ್ರೆ ಈಸಿಯಾಗಿ ಕ್ಲೀನ್ ಮಾಡ್ಕೋಬೋದು. ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಬೇಕಾದ್ರೆ ಟ್ರೈ ಮಾಡಿ ನೋಡಿ. ಬೇರೆ ಯಾವುದೇ ಕೆಮಿಕಲ್ ಕೂಡ ಯೂಸ್ ಮಾಡದೆ ಯಾವ ಥರ ರೆಡಿ ಮಾಡೋದು ಅಂತ ನೋಡಿದ್ರಲ್ಲ. ಅದಕ್ಕಿಂತ ವೀಡಿಯೋ ನಿಮಗೆ ಇಷ್ಟ ಆಗಿದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಅಲ್ಲೇ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಇದನ್ನು ಕೂಡ ನೀಟಾಗಿ ಉಜ್ಕೊಂಡು ಆದಮೇಲೆ ತೊಳೆದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಒಳ್ಳೆ ಒಂದು ನೊರೆ ಬರುತ್ತೆ ನಿಮಗೆ. ಪಾತ್ರೆಯಲ್ಲಂತೂ ತುಂಬ ನೀಟಾಗುತ್ತೆ. ಬೇಕಾದ್ರೆ ಟ್ರೈ ಮಾಡಿ ನೋಡಿ. ಯಾವುದೇ ಎಣ್ಣೆ ಜಿಡ್ಡಿದ್ರೂ ತಕ್ಷಣ ಕ್ಲೀನ್ ಆಗುತ್ತೆ. ಹೊಲಸು ಸ್ಮೆಲ್ಲೇನೋ ಇರುತ್ತೆ, ಅದೆಲ್ಲ ಕೂಡ ನೀಟಾಗಿ ಕ್ಲೀನ್ ಆಗುತ್ತೆ. ನೋಡಿ, ಇವಾಗ ತೊಳೆದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಇದೇ ಲಿಕ್ವಿಡಲ್ಲಿ ನಿಮ್ಮ ಬಾತ್ರೂಮಲ್ಲಿ ಟೈಲ್ಸ್ ಕೂಡ ಕ್ಲೀನ್ ಮಾಡ್ಕೋಬೋದು.
ನೋಡಿ ಇವಾಗ ಎಷ್ಟು ಕ್ಲೀನಾಗಿದೆ ಅಂತ. ಫಸ್ಟೆಲ್ಲ ವೈಟ್ ವೈಟ್ ಪ್ಯಾಚಸ್ ಕಾಣ್ತಾ ಇತ್ತು. ಇವಾಗ ನೋಡಿ ಬಾತ್ರೂಮಲ್ಲಿ ಟಾಯ್ಲೆಟ್ ಕೂಡ ಫುಲ್ ಬ್ಲ್ಯಾಕ್ ಆಗಿದೆ. ಇದನ್ನು ಕೂಡ ನಾನು ಅದೇ ಲಿಕ್ವಿಡಿನಿಂದ ಉಜ್ಜಿಬಿಟ್ಟು ತೋರಿಸ್ತಾ ಇದ್ದೀನಿ. ಉಜ್ಜಿಬಿಟ್ಟು ಇದನ್ನ ಒಂದೆರಡು ನಿಮಿಷ ಬಿಟ್ಬಿಡಬೇಕು. 2 ನಿಮಿಷ ಆದಮೇಲೆ ಕ್ಲೀನಾಗಿ ಉಜ್ಕೊಳ್ತಾ ಇದ್ದೀನಿ. ನೋಡಿ ಇವಾಗ ಉಜ್ಕೊಂಡು ಆದಮೇಲೆ ಫ್ಲೆಶ್ ಮಾಡ್ಕೊಂಡಿದ್ದೀನಿ, ಎಷ್ಟು ನೀಟಾಗಿದೆ ಅಂತ. ತುಂಬ ಕ್ಲೀನಾಗುತ್ತೆ, ಬೇಕಾದ್ರೆ ಟ್ರೈ ಮಾಡಿ ನೋಡಿ. ಮತ್ತು ಕಿಚನ್ನಲ್ಲಿ ನಾವು ಅಡುಗೆ ಮಾಡುವಾಗ ಟೈಲ್ಸಲ್ಲಿ ಎಣ್ಣೆ ಎಲ್ಲ ಹಾರಿರುತ್ತೆ, ಅದನ್ನು ಕೂಡ ಕ್ಲೀನ್ ಮಾಡ್ಕೋಬೋದು. ಸ್ವಲ್ಪ ಆ ಲಿಕ್ವಿಡ್ನ ತೊಗೊಂಡು ಬ್ರಷಲ್ಲಿ ಹಿಂಗೆ ಉಜ್ಜಿಬಿಟ್ಟು ಒರೆಸ್ಕೊಂಡ್ರೆ ಸಾಕು, ತುಂಬ ಈಸಿಯಾಗಿ ಕ್ಲೀನ್ ಮಾಡ್ಕೋಬೋದು. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. Thank you.